Prasthutha News ನ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ದಕ್ಷಿಣ Kannada ಜಿಲ್ಲೆಯ ಮಂಗಳೂರು ಕಮಿಷನರೇಟ್ ವ್ಯಾಪ್ತಿಯಲ್ಲಿ ಕೊಣಾಜೆ ಪೊಲೀಸ್ ಠಾಣೆ ಅಂತ ಒಂದಿದೆ. ಆ ಠಾಣಾ ವ್ಯಾಪ್ತಿಯಲ್ಲಿ ಏನಾದರೂ ಅಹಿತಕರ ಅಪರಾಧ ಘಟನೆ ನಡೆದಾಗ ಪೊಲೀಸರು ಅಲ್ಲಿನ ಅಮಾಯಕ ಮುಸ್ಲಿಮರನ್ನ ಅಕ್ರಮವಾಗಿ ಬಂಧಿಸಿ ದೌರ್ಜನ್ಯ ಮಾಡ್ತಾರೆ ಎಂಬ ಆರೋಪ ಕೇಳಿ ಬರ್ತಾ ಇದೆ. ಸುಮಾರು ಸಲ ಇಂತಹ ಆರೋಪಗಳು ಕೇಳಿ ಬಂದಿದೆ. ಅದು ಕೊಣಾಜೆಯ ಕಾರ್ತಿಕ್ ರಾಜ್ ಕೊಲೆ ಪ್ರಕರಣದಿಂದ ಹಿಡಿದು ಮೊನ್ನೆಯ ಬೋಳಿಯಾರ್ ಘರ್ಷಣೆ ತನಕ ಅಮಾಯಕ ಮುಸ್ಲಿಮರನ್ನ ಗುರಿ ಮಾಡಿ ಅವರನ್ನ ಅಕ್ರಮ ಬಂಧನದಲ್ಲಿಟ್ಟು ದೌರ್ಜನ್ಯ ಮಾಡಿರುವ ಆರೋಪಗಳು ಕೇಳಿ ಬಂದಿದೆ. ಉಳ್ಳಾಳ ತಾಲೂಕಿನ ಬೋಳಿಯಾರ್ನಲ್ಲಿ ಮೊನ್ನೆ ಏನ್ ನಡೀತು ಅಂತ ನಿಮ್ಗೆ ಈಗಾಗಲೇ ತಿಳಿದಿರಬಹುದು. ಈ ಬಗ್ಗೆ ಮಂಗಳೂರು ಪೊಲೀಸ್ ಆಯುಕ್ತರೇ ಸುದ್ದಿಗೋಷ್ಠಿ ನಡೆಸಿ ಸಂಪೂರ್ಣ ಮಾಹಿತಿಯನ್ನ ನೀಡಿದ್ದಾರೆ. ಜೂನ್ ಒಂಬತ್ತರಂದು ಬೋಳಿಯಾರ್ನಲ್ಲಿ BJP ಕಾರ್ಯಕರ್ತರು ಮೋದಿಯವರ ಪ್ರಮಾಣ ವಚನದ ಸಂಭ್ರಮಾಚರಣೆಯ ಮೆರವಣಿಗೆ ಮಾಡಿದ್ರು. ಆ ವೇಳೆ ಅಹಿತಕರ ಘಟನೆ ನಡೆದಿತ್ತು. ಮೆರವಣಿಗೆ ಹೊರಟಿದ್ದ BJP ಕಾರ್ಯಕರ್ತರು ಮಸೀದಿ ಮುಂಭಾಗದಲ್ಲಿ ಪ್ರಚೋದನೆ ಮಾಡಿದ್ರಿಂದ ಉಂಟಾದ ಘರ್ಷಣೆಯಲ್ಲಿ BJP ಕಾರ್ಯಕರ್ತರಿಗೆ ಚಾಕು ಇರಿತ ಆಗಿದೆ ಎಂಬ ಆರೋಪಗಳು ಕೇಳಿಬಂದಿದೆ. ಅಸಲಿಗೆ BJP ಯವರ ಪ್ರಚೋದನೆಯೇ ಈ ಗಲಾಟೆಗೆ ಮೂಲ ಕಾರಣ ಅನ್ನೋದನ್ನ ಮಂಗಳೂರು ನಗರ ಪೊಲೀಸ್ ಆಯುಕ್ತರೇ ತಿಳಿಸಿದ್ದಾರೆ. ಪ್ರಚೋದನೆ ಯಾರೇ ಮಾಡಿರ್ಲಿ, ಗಲಾಟೆ ಯಾರೇ ಮಾಡಿರ್ಲಿ, ಯಾರೇ ಚಾಕು ಹಾಕಿರ್ಲಿ, ಅಪರಾಧ ಅಪರಾಧವೇ. ಅಪರಾಧ ಮಾಡಿದವರನ್ನ ಪೊಲೀಸರು ಬಂಧಿಸಲಿ, ಅವರನ್ನ ಶಿಕ್ಷಿಸಲಿ, ಕಾನೂನು ಪ್ರಕಾರ ಏನು ಕ್ರಮ ತೆಗೆದುಕೊಳ್ಬೇಕು ಅದನ್ನ ತೆಗೆದುಕೊಳ್ಬೇಕು. ಆದ್ರೆ ಪೊಲೀಸರು ಪೂರ್ವಾಗ್ರಹ ಪೀಡಿತರಾಗಿ ಯಾವುದೇ ಅಪರಾಧವನ್ನ ನೋಡಬಾರ್ದಲ್ಲ. ಆದ್ರೆ ಬೋಳಿಯಾರ್ ಘಟನೆ ಸಂಬಂಧ ಕೊಣಾಜೆ ಪೊಲೀಸರ ನಡೆ ಅನ್ಯಾಯದಿಂದ ಕೂಡಿದೆ ಅಂತ ಸ್ಥಳೀಯರು ಆರೋಪ ಮಾಡ್ತಾ ಇದ್ದಾರೆ. ಚಾಕು ಇರಿತ ಪ್ರಕರಣಕ್ಕೆ ಸಂಬಂಧಿಸಿ ಲಭ್ಯವಾದ ಸಾಕ್ಷ್ಯಾಧಾರಗಳಡಿ ಪೊಲೀಸರು ಒಂದು ಇಪ್ಪತ್ತು ಮಂದಿ ಮುಸ್ಲಿಂ ಯುವಕರನ್ನ ಆರೋಪಿಗಳು ಅಂತ ಗುರುತಿಸಿದ್ದಾರಂತೆ. ಆ ಬಗ್ಗೆ ಕೇಸ್ ದಾಖಲಾಗಿದೆ. ಒಂದು ಆರು ಮಂದಿಯ ಬಂಧನ ಕೂಡ ಆಗಿದೆ ಅಂತಾನೂ ಮಾಹಿತಿ ಇದೆ. ಉಳಿದವರು ತಲೆಮರೆಸಿಕೊಂಡಿದ್ದಾರಂತೆ. ಪೊಲೀಸರು ಅವರ ಬಂಧನಕ್ಕೂ ಬಲೆ ಬೀಸಿದ್ದಾರಂತೆ. ಆರೋಪಿಗಳ ವಿರುದ್ಧ ಪೊಲೀಸರು ಕ್ರಮ ಕೈಗೊಳ್ಳೋದು ಸಹಜ, ಅದು ಪೊಲೀಸರ ಕರ್ತವ್ಯವೂ ಕೂಡ. ಅದನ್ನ ಪೊಲೀಸರು ಮಾಡಿದರೆ ಯಾರದೇ ಅಭ್ಯಂತರ ಇರಲ್ಲ. ಆದ್ರೆ ಆರೋಪಿಗಳು ಸಿಕ್ಕಿಲ್ಲ ಅಂತ ಸಿಕ್ಕ ಸಿಕ್ಕ ಅಮಾಯಕರನ್ನ ಬೇಟೆಯಾಡಬಾರ್ದಲ್ಲ, ಅಮಾಯಕರ ಮೇಲೆ ದೌರ್ಜನ್ಯ ಮಾಡಬಾರ್ದಲ್ಲ, ಅಮಾಯಕರಿಗೆ ಅನ್ಯಾಯ ಮಾಡಬಾರ್ದಲ್ಲ. ಆದ್ರೆ ಕೊಣಾಜೆ ಪೊಲೀಸರಿಂದ ಆ ಅನ್ಯಾಯ ಆಗ್ತಿದೆ ಅನ್ನೋದು ಅನ್ಯಾಯಕ್ಕೆ ಒಳಗಾದ ಕುಟುಂಬಸ್ಥರ ಆರೋಪ. ಕೆಲವು ಆರೋಪಿಗಳು ಸಿಕ್ಕಿಲ್ಲ ಅಂತ ಪೊಲೀಸರು ಬಂದು ಆ ಆರೋಪಿಗಳ ಕುಟುಂಬಸ್ಥರನ್ನ, ದೂರದ ಸಂಬಂಧಿಕರನ್ನ ಕರೆದುಕೊಂಡು ಹೋಗಿ ಠಾಣೆಯಲ್ಲಿ ಅಕ್ರಮವಾಗಿ ಕೂಡಿ ಹಾಕಿದ್ದಾರೆ ಎಂಬ ಆರೋಪ ಕೇಳಿ ಬಂದಿದೆ. ಬೋಳಿಯಾರ್ ಘಟನೆಗೆ ಸಂಬಂಧವೇ ಇಲ್ಲದವರನ್ನ ಕರೆದುಕೊಂಡು ಹೋಗಿ ಠಾಣೆಯಲ್ಲಿ ಕೂರಿಸಿದ್ದಾರಂತೆ. ಆರೋಪಿಗಳು ಸಿಗುವ ತನಕ ಅವರನ್ನ ಬಿಡಲ್ಲ ಅಂತ ಮನೆಯವರಿಗೆ ಹೇಳಿದ್ದಾರಂತೆ.
ಹೀಗೆ ಬೋಳಿಯಾರು, ಅಮ್ಮೆಂಬಳ, ಆಲಂಪಾಡಿ ಮತ್ತು ನಂದಾರ್ ಎಂಬ ಊರಿನ ಸುಮಾರು ಆರೇಳು ಮಂದಿಯನ್ನ ಕೊಣಾಜೆ ಠಾಣೆಯಲ್ಲಿ ಅಕ್ರಮವಾಗಿ ಕೂಡಿ ಹಾಕಿದ್ದಾರೆ ಎಂಬ ಆರೋಪ ಕೇಳಿ ಬಂದಿದೆ. ಅದರಲ್ಲಿ ಆಲಂಪಾಡಿಯ ಅಮಾಯಕ ಯುವಕ ಕಳೆದ ಎರಡು ರಾತ್ರಿ ಕೊಣಾಜೆ ಠಾಣೆಯಲ್ಲೇ ಕಳೆದಿದ್ದಾನೆ ಅಂತ ಆತನ ಸಂಬಂಧಿಕರು ಆರೋಪ ಮಾಡಿದ್ದಾರೆ. ಎಫ್ಐಆರ್ನಲ್ಲಿ ಈ ಅಮಾಯಕರ ಹೆಸರಿಲ್ಲ, ವಿಚಾರಣೆಗೆ ಬರುವಂತೆ ನೋಟಿಸ್ ಕೂಡ ಕೊಟ್ಟಿಲ್ಲ. ಮನೆಗೆ ಸೀದಾ ಬಂದು ಎಳ್ಕೊಂಡು ಹೋಗಿ ಠಾಣೆಯಲ್ಲಿ ಕೂಡಿ ಹಾಕೋದು ಅಂದ್ರೆ ಏನರ್ಥ? ಅದು ಅಕ್ರಮ ಬಂಧನ ಅಲ್ವಾ? ಅಕ್ರಮ ಬಂಧನದಲ್ಲಿಡೋದು ಕಾನೂನು ಬಾಹಿರ ಅಲ್ವಾ? ಪೊಲೀಸರು ವಿಚಾರಣೆಗೆ ಕರೆದುಕೊಂಡು ಹೋದ್ರೆ ವಿಚಾರಣೆ ನಡೆಸಿ ಕಳುಹಿಸಿಕೊಡ್ಬೇಕು. ಬಂಧನ ಮಾಡೋದಿದ್ರೆ ಇಪ್ಪತ್ತ ನಾಲ್ಕು ಗಂಟೆಯೊಳಗಡೆ ಕೋರ್ಟ್ ಅಥವಾ ಜಡ್ಜ್ ಮುಂದೆ ಅವರನ್ನ ಹಾಜರುಪಡಿಸಬೇಕು. ಅದನ್ನ ಮಾಡದೆ ಆರೋಪಿಗಳು ಸಿಗುವ ತನಕ ನಿಮ್ಮನ್ನ ಠಾಣೆಯಲ್ಲೇ ಕೂಡಿ ಹಾಕ್ತೇವೆ ಅಂದ್ರೆ ಅದು ಕಾನೂನು ಬಾಹಿರವೇ. ಪೊಲೀಸರೇ ಈ ಕಾನೂನು ಬಾಹಿರ ಕೆಲಸ ಮಾಡ್ತಾರೆ ಅಂದ್ರೆ ಹೇಗೆ? ಬೇಲಿಯ ಹೊದ್ದು ಹೊಲ ಮೈದರೆ ಏನ್ ಕತೆ? ನ್ಯಾಯ ಕೊಡಬೇಕಾದ ಆರಕ್ಷಕರೇ ಅನ್ಯಾಯ ಮಾಡಿದರೆ ಇಲ್ಲಿ ನ್ಯಾಯ ಕೊಡೋರು ಯಾರು? ನೂರು ಅಪರಾಧಿಗಳು ಬಚವಾದರೂ ಪರವಾಗಿಲ್ಲ, ಒಬ್ಬ ನಿರಪರಾಧಿಗೆ ಅನ್ಯಾಯ ಆಗ್ಬಾರ್ದು ಅಂತ ಈ ಕಾನೂನಿನ ಪರಿಭಾಷೆ ಹೇಳುತ್ತೆ. ಆದ್ರೆ ಕೊಣಾಜೆ ಪೊಲೀಸರು ಆರೋಪಿಗಳು ಸಿಕ್ಕಿಲ್ಲ ಅಂತ ಅವರ ಮನೆಯವರ ಮಹಿಳೆಯರನ್ನು ಠಾಣೆಗೆ ಕರೆಸಿದ್ದಾರಂತೆ. ಕಳೆದ ಮೂರು ದಿನಗಳಿಂದ ಇದೇ ನಡೀತಾ ಇದೆ ಅನ್ನೋ ಆರೋಪ ಕೇಳಿ ಬಂದಿದೆ. ಜೊತೆಗೆ ಆರೇಳು ಮಂದಿಯನ್ನ ಠಾಣೆಯಲ್ಲಿ ಅಕ್ರಮವಾಗಿ ಬಂಧನದಲ್ಲಿಟ್ಟಿದ್ದಾರೆ ಅಂತ ಆರೋಪ ಕೇಳಿ ಬಂದಿದೆ. ಇನ್ನು ಪೊಲೀಸರು ಪಕ್ಷಪಾತಿಯಾಗಿ ನಡೆದುಕೊಳ್ತಿದ್ದಾರೆ ಎಂಬ ಆರೋಪವೂ ಕೇಳಿ ಬಂದಿದೆ. ಚೂರಿ ಇರಿದ ಪ್ರಕರಣದಲ್ಲಿ ಮುಸ್ಲಿಮರನ್ನ ಬೇಟೆಯಾಡುವ ಪೊಲೀಸರು ಮಸೀದಿ ಮುಂಭಾಗದಲ್ಲಿ ಪ್ರಚೋದನೆ ಮಾಡಿ ಗಲಾಟೆಗೆ ಕಾರಣರಾದ BJP ಕಾರ್ಯಕರ್ತರನ್ನ ಸುಮ್ಮನೆ ಬಿಟ್ಟಿದ್ದಾರೆ ಅಂತ ಸ್ಥಳೀಯರು ಆರೋಪಿಸಿದ್ದಾರೆ. ಕೇವಲ ಮುಸ್ಲಿಮರ ಮನೆಯ ಬಾಗಿಲು ಬಡಿಯುವ ಪೊಲೀಸರು ಮಸೀದಿ ಮುಂಭಾಗದಲ್ಲಿ ಪಟಾಕಿ ಸಿಡಿಸಿ ಪ್ರಚೋದನಕಾರಿ ಘೋಷಣೆ ಕೂಗಿದ BJP ಕಾರ್ಯಕರ್ತರ ಮನೆಯ ದಾರಿಯನ್ನೇ ಮರ್ತಿದ್ದಾರೆ ಎಂಬ ಆರೋಪ ಕೇಳಿ ಬಂದಿದೆ. ಎರಡು ಎಫ್ಐಆರ್ಗಳು ಅದೇ ಕೊಣಾಜೆ ಪೊಲೀಸ್ ಠಾಣೆಯಲ್ಲಿ ದಾಖಲಾಗಿರೋದು. ಆದ್ರೆ ಒಂದು ಎಫ್ಐಆರ್ಗೆ ಸಂಬಂಧಿಸಿ ಮುಸ್ಲಿಮರ ಮೇಲೆ ಮುಗಿಬಿದ್ದಿರುವ ಪೊಲೀಸರು ಮತ್ತೊಂದು ಎಫ್ಐಆರ್ಗೆ ಸಂಬಂಧಿಸಿ BJP ಕಾರ್ಯಕರ್ತರನ್ನ ಬಂಧಿಸುವ ಧೈರ್ಯ ತೋರಿಸ್ತಾ ಇಲ್ಲ ಎಂಬ ಆರೋಪ ಕೇಳಿ ಬಂದಿದೆ. ನಮ್ಗೆ ಗೊತ್ತಿರುವ ಹಾಗೆ ಇಲ್ಲಿವರೆಗೆ ಪ್ರಚೋದನೆ ಮಾಡಿರುವ ಒಬ್ಬನೇ BJP ಕಾರ್ಯಕರ್ತನ ಬಂಧನ ಆಗಿಲ್ಲ, ಅವರ ಮನೆಗೆ ಪೊಲೀಸರು ಹೋಗಿಲ್ಲ, ಅವರು ಸಿಕ್ಕಿಲ್ಲ ಅಂತ ಅವರ ಸಂಬಂಧಿಕರನ್ನ ಠಾಣೆಗೆ ತಂದು ಕೂರಿಸಿಲ್ಲ. ಕೊಣಾಜೆ ಪೊಲೀಸರ ನಡೆಯ ಬಗ್ಗೆ ನಮಗೂ ಯಾಕೆ ಅನುಮಾನಗಳು ಬರ್ತದೆ, ಯಾಕೆ ಪ್ರಶ್ನೆಗಳು ಹುಟ್ಕೊಳ್ತವೆ ಅಂದ್ರೆ ಅದಕ್ಕೂ ಕಾರಣ ಇದೆ. ಇದೇ ಕೊಣಾಜೆ ಪೊಲೀಸ್ ಠಾಣೆಯಲ್ಲಿ ನಡೆದಿದ್ದ ಕಾರ್ತಿಕ್ ರಾಜ್ ಕೊಲೆ ಪ್ರಕರಣಕ್ಕೆ ಸಂಬಂಧಿಸಿ ಅವತ್ತು ಪೊಲೀಸರು ಅಮಾಯಕ ಮುಸ್ಲಿಮರನ್ನ ಅಕ್ಷರಶಃ ಬೇಟೆಯಾಡಿದ್ರು. ಎರಡ್ ಸಾವಿರದ ಹದಿನಾರರ ಅಕ್ಟೋಬರ್ ತಿಂಗಳಲ್ಲಿ ಕೊಣಾಜೆ ಬಳಿ ಸಂಘ ಪರಿವಾರದ ಕಾರ್ತಿಕ್ ರಾಜ್ ಕೊಲೆ ನಡೆದಾಗ ಆ ಕೇಸ್ಗೆ ಸಂಬಂಧಿಸಿ ಕೆಲ ಮುಸ್ಲಿಂ ಯುವಕರನ್ನ ಅಕ್ರಮವಾಗಿ ಕೂಡಿ ಹಾಕಿ ಚಿತ್ರಹಿಂಸೆ ಕೂಡ ಕೊಟ್ಟಿದ್ರು. ಪೊಲೀಸರ ಟಾರ್ಚರ್ಗೆ ಒಳಗಾಗಿದ್ದ ಅಮಾಯಕ ಮುಸ್ಲಿಂ ಯುವಕರು ಇವತ್ತಿಗೂ ಕೂಡ ಸುಧಾರಿಸ್ಕೊಂಡಿಲ್ಲ. ಅಂದು ಕಾರ್ತಿಕ್ ರಾಜ್ ಕೊಲೆಯಾದಾಗ ಅದು ಜಿಹಾದಿಗಳ ಕೃತ್ಯ ಎಂದು BJP ಆರೋಪಿಸಿತ್ತು.
ಇಡೀ ಜಿಲ್ಲೆಗೆ ಬೆಂಕಿ ಹಚ್ತೇವೆ ಎಂದು ಅಂದಿನ ಸಂಸದರೇ ಥ್ರೆಟ್ ಹಾಕಿದ್ರು. ಆ ಕೇಸ್ನಲ್ಲಿ ಪೊಲೀಸರು ಒತ್ತಡಕ್ಕೆ ಒಳಗಾಗಿ ಅಮಾಯಕ ಮುಸ್ಲಿಮರನ್ನ ಪೀಡಿಸಿದ್ರು. ಕೊನೆಗೆ ಆ ಕೊಲೆ ಪ್ರಕರಣ ಬಯಲಾಯಿತು. ಕಾರ್ತಿಕ್ ರಾಜ್ನನ್ನ ಆತನ ಸಹೋದರಿಯೇ ಸುಪಾರಿ ಕೊಟ್ಟು ಕೊಲ್ಲಿಸಿದ್ದು ಅಂತ ಬೆಳಕಿಗೆ ಬಂತು. ಪಾಪ ಅಮಾಯಕ ಮುಸ್ಲಿಂ ಯುವಕರು ದೌರ್ಜನ್ಯಕ್ಕೆ ಒಳಗಾಗಿದ್ದೇ ಬಂತು. ಅವರಿಗೆ ನ್ಯಾಯ ಸಿಗ್ತಾ ಇಲ್ಲ. ಈಗ ನೋಡಿದ್ರೆ ಬೋಳಿಯಾರ್ ಘಟನೆಯಲ್ಲೂ ಅಮಾಯಕ ಮುಸ್ಲಿಮರನ್ನ ಅಕ್ರಮವಾಗಿ ಬಂಧನದಲ್ಲಿಟ್ಟಿರುವ ಆರೋಪ ಕೇಳಿ ಬರ್ತಾ ಇದೆ. ಅಲ್ಲಿ ನ್ಯಾಯ ಪಾಲನೆ ಆಗ್ತಾ ಇಲ್ಲ, ಅನ್ಯಾಯ ನಡೀತಿದೆ ಅನ್ನೋದು ಸ್ಥಳೀಯರ ಆರೋಪ. ಆದ್ರೆ ಆ ಬಗ್ಗೆ ಸಂಬಂಧಪಟ್ಟ ಯಾರೂ ಗಮನ ಹರಿಸಿದಂತೆ ಕಾಣ್ತಾ ಇಲ್ಲ. ಬೋಳಿಯಾರ್ ಎಂಬ ಊರು ಯಾವ ವಿಧಾನಸಭಾ ಕ್ಷೇತ್ರದಲ್ಲಿ ಬರುತ್ತೋ ಆ ಕ್ಷೇತ್ರದ ಶಾಸಕರು ಆ ಬಗ್ಗೆ ತಲೆ ಕೆಡಿಸ್ಕೊಂಡಂತೆ ಕಾಣ್ತಾ ಇಲ್ಲ. ಬಹುಶಃ ತನ್ನ ಸಮುದಾಯಕ್ಕೆ ಆಗುವ ಅನ್ಯಾಯವನ್ನ ಪ್ರಶ್ನಿಸುವುದು ಕೂಡ ಕೋಮುವಾದ ಎಂದು ಅವರು ಅಂದ್ಕೊಂಡಿರ್ಬೇಕು.